ಇನ್ನು ಕಲಬುರಗಿ ವಿಶ್ವವಿದ್ಯಾಲಯದ ಬಿಎಡ್ ಮೌಲ್ಯಮಾಪನದಲ್ಲಾದಂತಹ ಹಗರಣ ಕುರಿತಂತೆ TV9 ವರದಿ ಮಾಡಿದ ಬೆನ್ನಲ್ಲೇ ಉನ್ನತ ಶಿಕ್ಷಣ ಸಚಿವರು ಎಚ್ಚೆತ್ತುಕೊಂಡಿದ್ದಾರೆ. CID ತನಿಖೆಗಾಗಿ ರಾಜ್ಯಪಾಲರಿಗೆ ಶಿಫಾರಸು ಮಾಡ್ತೇವೆ, ಪ್ರಾಥಮಿಕ ವರದಿಯನ್ನು ತರಿಸಿಕೊಂಡು ಶಿಫಾರಸು ಮಾಡ್ತೇವೆ ಅಂತ ಉನ್ನತ ಶಿಕ್ಷಣ ಸಚಿವ ಸುಧಾಕರ್ ಕಲಬುರಗಿಯಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಅಕ್ರಮದ ಕುರಿತು ನಿರಂತರವಾಗಿ ವರದಿ ಪ್ರಸಾರ ಮಾಡಿತ್ತು TV9. TV9 ವರದಿಯ ಬಿಗ್ ಇಂಪ್ಯಾಕ್ಟ್ ಇದು.
ಈಗ ನೋಡಿ, ಈಗ ಪರೀಕ್ಷೆಗಳ ವಿಚಾರದಲ್ಲಿ ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ಮೊನ್ನೆ ಕೂಡ ಕೆಲವು ಸಮಸ್ಯೆಗಳಾಗಿದ್ದಾವೆ. ಈಗ ರಾಯಚೂರಿಗೆ ಹೋಗಿದ್ದೆ, ರಾಯಚೂರಲ್ಲೂ ಈ ರೀತಿ ಏನಾಗಿದೆ ನಮಗೆ ಈ ವಿಶ್ವವಿದ್ಯಾಲಯಗಳಲ್ಲಿ ಯಾಕೆ ಈ ರೀತಿ, ಯಾಕಂದರೆ ಸ್ವಾಯತ್ತತೆ ಇದೆ. ಪ್ರತಿ ದಿವಸ ನಾವು ಅದನ್ನು ಪ್ರತಿಯೊಂದು ಹಂತದಲ್ಲೂ ಸರ್ಕಾರ ಹಸ್ತಕ್ಷೇಪ ಮಾಡಲಿಕ್ಕೂ ಆಗೋದಿಲ್ಲ. ಆದರೆ ಇಲ್ಲಿ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವರು ಅವರ ಜವಾಬ್ದಾರಿಯನ್ನು ಅರ್ಥಕೊಂಡು ಕೆಲಸ ಮಾಡಬೇಕಾಗತ್ತೆ. ಪ್ರತಿಯೊಂದು ವಿಚಾರಕ್ಕೂ ನನಗೆ ಹೆಚ್ಚು ಸಮಸ್ಯೆ ಬರ್ತಾ ಇರ್ತಕ್ಕಂಥದ್ದು ಗುಲ್ಬರ್ಗ ವಿಶ್ವವಿದ್ಯಾಲಯ, ರಾಯಚೂರು ವಿಶ್ವವಿದ್ಯಾಲಯ, ಕುವೆಂಪು ವಿಶ್ವವಿದ್ಯಾಲಯ ಭಾಳಷ್ಟು ಸಮಸ್ಯೆಗಳಿಗೆ ಎಡೆ ಮಾಡಿಕೊಡ್ತಾ ಇದ್ದಾರೆ. ನಾವು ನಿರಂತರವಾಗಿ ಅದ್ರ ಬಗ್ಗೆ ವರದಿಗಳನ್ನು ತರಿಸ್ಕೊಂಡು ಮೊನ್ನೆ ನಾವು ಭಾಳ ಸ್ಪಷ್ಟವಾಗಿ ಹೇಳಿದ್ದೀವಿ, ಮಾರ್ಕ್ಸ್ ಕಾರ್ಡನ್ನು ನಾವು ನ್ಯಾಡಲ್ಲಿ ಅಪ್ಲೋಡ್ ಮಾಡಬೇಕು ಅಂತಕ್ಕಂಥದ್ದು. ಅದಕ್ಕೆ ಮಾರ್ಕ್ಸ್ ಕಾರ್ಡು ಅದು ಮಾರ್ಕ್ಸ್ ಕಾರ್ಡನ್ನು ಖರೀದಿ ಮಾಡಲಿಕ್ಕೆ ಅದಕ್ಕೊಂದು ಟೆಂಡರ್ ಕರೆಯುವಂಥದ್ದು. ನಮ್ಮ ಉನ್ನತ ಶಿಕ್ಷಣ ಪರಿಷತ್ನ ಉಪಾಧ್ಯಕ್ಷನ ಕರೆಸಿ ಅದ್ರ ಬಗ್ಗೆ ಎಲ್ಲ ವರದಿ ತೊಗೊಂಡಿದ್ದೀವಿ. ಅದ್ರ ಬಗ್ಗೆ ತನಿಖೆ ಆಗಬೇಕು, ಅವ್ರ ಮೇಲೆ ಕ್ರಮ ಆಗಬೇಕು ಅಂತಕ್ಕಂಥದ್ದಕ್ಕೆ ಮಾಡುವಂಥ ಪ್ರಯತ್ನ ಮಾಡ್ತಾಯಿದ್ವಿ. ಈ ರೀತಿ ಒಂದಲ್ಲ ಒಂದು ಸಮಸ್ಯೆ ಉದ್ಭವ ಆಗ್ತಾಯಿದೆ. ಸರ್ಕಾರ ಅದನ್ನು ನಾವು ನಿರಂತರವಾಗಿ ಸಮಸ್ಯೆ ನಮ್ಮ ಗಮನಕ್ಕೆ ಬಂದ ಕೂಡಲೇ ಅದ್ರ ಬಗ್ಗೆ ಕ್ರಮ ತೆಗೆದುಕೊಳ್ತಕ್ಕಂಥದ್ದು, ಅದನ್ನು ಅದಕ್ಕೆ ಸರಿಪಡಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾಯಿದ್ದೇವೆ.
CID ಶಿಫಾರಸ್ ಕೇಳಿದ್ರು ಅವರು.
ಈಗ ನೋಡಿ, ಅದನ್ನು CIDಗೆ ಶಿಫಾರಸು ನೇರವಾಗಿ ನಾವು ಮಾಡಲಿಕ್ಕೆ ಬರೋದಿಲ್ಲ. ನಾವು ಒಂದು ಪ್ರಾಥಮಿಕ ವರದಿಯನ್ನು ಪಡ್ಕೊಂಡು ನಾವು ರಾಜ್ಯಪಾಲರಿಗೆ ಶಿಫಾರಸು ಮಾಡಬೇಕಾಗುತ್ತೆ. ಆ ರಾಜ್ಯಪಾಲರು ಅದನ್ನು ಕ್ರಮ ತಗೋಬೇಕಾಗುತ್ತೆ. ನೇರವಾಗಿ ಸರ್ಕಾರ CID ಕೊಡುವಂಥದ್ದು ಉದ್ಭವ ಆಗೋದಿಲ್ಲ.
ರಾಜ್ಯಪಾಲರಿಗೆ ಕೊಡೋ ಕೆಲಸ ಆಗ್ತಾ ಇದೆ.
ಈಗ ಅದನ್ನೇ ನಾವೀಗ ಪ್ರಾಥಮಿಕ ವರದಿ ತಗೊಂಡು ಪ್ರೈಮಾ ಫೇಶಿಯಾ ಎಸ್ಟಾಬ್ಲಿಷ್ ಆದಮೇಲೆ ಕೊಡ್ತೀವಿ. ಈಗ ನೋಡಿ, ಈಗ.